ನಿಮ್ಮ ಬ್ಯಾಡ್ ಕಮೆಂಟ್ಸ್ಗೆ ನನ್ನ ಉತ್ತರ ಕೊನೆಯವರೆಗೂ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಈ ರೀತಿ ಕಮೆಂಟ್ಸ್ ಮಾಡೋದು ಖಂಡಿತವಾಗ್ಲೂ ತಪ್ಪು. ಯಾಕೆ ಈ ರೀತಿ ಕಮೆಂಟ್ಸ್ ಮಾಡ್ತೀರಾ? ನಮಸ್ಕಾರ ಸ್ನೇಹಿತರೆ, ನಾ ಬೆಳೆದಿರುವಂತಹ ಸೊಪ್ಪಲ್ಲಿ ಇವತ್ತು ಬಸ್ಸಾರು ಮಾಡ್ತಾ ಇದ್ದೀನಿ. ಬಸ್ಸಾರು ವಿಡಿಯೋ ಸಾಕಷ್ಟು ಹಾಕಿದ್ದೀನಿ, ಹಾಗಾಗಿ ನಾನು ಸ್ವಲ್ಪ ಮಟ್ಟಿಗಷ್ಟೇ ನಾನು ಹಾಕ್ತಾ ಇದ್ದೀನಿ, ಹೆಚ್ಚಿಗೆ ಏನೂ ಹಾಕಿಲ್ಲ. ವಿಡಿಯೋ ನಾನು ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಯಾಕಂದ್ರೆ ಇದು ಆರೋಗ್ಯದ ಸೊಪ್ಪು, ನಾ ಬೆಳೆದಿರೋವಂಥದ್ದು. ಎಷ್ಟೇ ಆಗ್ಲಿ ಒಂದ್ ಕಟ್ ಸಿಕ್ಲಿ ಅರ್ಧ ಕಟ್ ಸಿಕ್ಲಿ, ನಾನು ಬೆಳೆದಿದ್ದೀನಿ ಅನ್ನೋ ಒಂದು ಖುಷಿಯಲ್ಲಿ ಊಟ ಮಾಡೋದಿದೆಯಲ್ಲ, ಅದು ರುಚಿನೇ ಬೇರೆ. ಅದು ಅದರಲ್ಲೂ ಆರ್ಗ್ಯಾನಿಕ್ ಆಗಿ ನನ್ನ ಕೈಯಾರೆ ಸ್ವಂತ ಬೇರೆ ರೀತಿ ಯಾವ ರೀತಿ ಗೊಬ್ಬರ ಹಾಕದೆ ಮನೆಯಲ್ಲೇ ಕಿಚನ್ ವೇಸ್ಟಲ್ಲಿ ಬೆಳೆದಿರುವಂತಹ ಒಳ್ಳೆ ರೀತಿಯ ಈ ಸೊಪ್ಪಲ್ಲಿ ನಾನಿವತ್ತು ಬಸ್ಸಾರು ಮಾಡಿದ್ದೀನಿ ಸ್ನೇಹಿತರೆ. ಆಮೇಲೆ ನೋಡಿ, ಇದನ್ನ ಈ ರೀತಿ ಸೊಪ್ಪನ್ನ ನಾನು ನನ್ನ ಟೆರೆಸ್ ಗಾರ್ಡನ್ನಿಂದ ಕಿತ್ಕೊಂಡು ಬಂದೆ. ನಾನು ಇಲ್ಲಿ 3 ಥರ ಸೊಪ್ಪನ್ನ ತಗೊಂಡು ಬಂದೆ. ಏನಪ್ಪ ಅಂದ್ರೆ ಗಾಣಿಕೆ ಸೊಪ್ಪು ಎಲ್ಲ ಪಾಟಲ್ಲೂ ಅಲ್ಲಲ್ಲಲ್ಲಲ್ಲಲ್ಲಿ ಬಂದ್ಬಿಟ್ಟಿತ್ತು ನೋಡಿ, ಅದು ಬೀಜ ಸಹ ಆಗ್ಬಿಟ್ಟಿತ್ತು. ಹಾಗಾಗಿ ನಾನು ಗಾಣಿಕೆ ಸೊಪ್ಪು ಅದು ಬೀಜ ಸ್ವಲ್ಪ ಮಟ್ಟಿಗಿದ್ರೂ ಚೆನ್ನಾಗಿರುತ್ತೆ ಅಂತೇಳಿ ತಗೊಂಡು ಬಂದೆ. ಆಮೇಲೆ ರಾಜಗಿರಿ ದಂಟು ಸ್ನೇಹಿತರೆ, ಅದು ಎಳೆದ್ರಲ್ಲೇನೆ ಕಿತ್ಬಿಟ್ಟೆ, ಒಂದು ಸ್ವಲ್ಪ ಮಟ್ಟಕ್ಕೆ ಕಿತ್ಕೊಂಡಿದ್ದೀನಿ. ಮತ್ತೊಂದ್ಸಲಿಗೆ ಬಸ್ಸಾರಿಗೆ ಬೇಕಾಗುತ್ತೆ, ನಾವು ಹೆಚ್ಚು ಬಸ್ಸಾರು ಇಷ್ಟಪಡ್ತೀವಲ್ವ, ಬಸ್ಸಾರಿಗೆ ಇರಲಿ ಅಂತ ನೋಡಿ ಇದು ರಾಜಗಿರಿ ದಂಟು ಎಳೆಯದಾಗೆ ಇತ್ತು, ತಗೊಂಡು ಬಂದೆ. ಆಮೇಲೆ ಹೊನ್ಗೊನೆ ಸೊಪ್ಪು ಅದೂ ಸ್ವಲ್ಪ ಬಿಟ್ಟಿತ್ತು. ಈ ಗಾಣಿಕೆ ಸೊಪ್ಪು, ಹೊನ್ಗೊನೆ ಸೊಪ್ಪು ಮತ್ತು ರಾಜಗಿರಿ ದಂಟು. ರಾಜಗಿರಿ ದಂಟು ತುಂಬ ದೊಡ್ಡದಾಗ್ಬಿಟ್ರೆ ತುಂಬ ಸೊಪ್ಪು ಸಿಗುತ್ತೆ. ಆದರೆ ನಾನು ಸ್ವಲ್ಪ ಎಳೆದಿದ್ದ ಹಾಗಲೇ ಪಾಟಲ್ಲಿ ನಾನು ಒಂದ್ಸಲಿ ಬೀಜ ಹಾಕಿದ್ದಷ್ಟೇ, ನೋಡಿದ್ರೆ ಎಲ್ಲ ಪಾಟಲ್ಲೂ ಬಂದೇ ಬಂದ್ಬಿಟ್ಟಿರುತ್ತೆ. ಈ 3 ಸೊಪ್ಪನ್ನು ನಾನೇನು ಹಾಕ್ಬೇಕಂತ ಏನಿಲ್ಲ ಸ್ನೇಹಿತರೆ, ಒಂದ್ಸಲಿ ಹಾಕಿದ್ರೆ ಸಾಕು, ತಾನಷ್ಟಕ್ಕೆ ತಾನೇ ಬೆಳೆಯುತ್ತೆ. ನಾನು ಹಾಗೆ ಕಟ್ ಮಾಡ್ಕೊಂಡು ಬರ್ತಾ ಇರ್ತೀನಿ, ಬೆಳೀತಾ ಇರ್ತೀನಿ. ಇದಕ್ಕೆ ಒಂದು ಕಮೆಂಟ್ಸ್ ಕೊಟ್ಟಿದ್ರು, ಏನು ನೀವು ಇಷ್ಟಿಷ್ಟು ಸೊಪ್ಪಿಗೂ ಸ್ವಲ್ಪ ಸೊಪ್ಪು ಸಿಗ್ಲಿ, 2-3 ಮೆಣಸಿನ್ಕಾಯಿ ಸಿಗ್ಲಿ, 2-3 ಹೂ ಸಿಗ್ಲಿ, ಸಂಭ್ರಮನೋ ಸಂಭ್ರಮ ಅಂತೀರಾ. ಆದರೆ ಇದರಲ್ಲಿರೋ ಸುಖ ಬೇರೆ ಯಾವುದೂ ಇಲ್ಲ. 2 ಸಿಗ್ಲಿ, 4 ಸಿಗ್ಲಿ, 10 ಸಿಗ್ಲಿ, ನಾನು ಬೆಳೆದಿರೋದು ಅಂದ್ಬಿಟ್ಟು ನಾವು ಊಟ ಮಾಡ್ತೀವಲ್ಲ, ಅದು ಸಂಭ್ರಮನೇ ಬೇರೆ. ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ ಈ ಸಂಭ್ರಮ. ದಯವಿಟ್ಟು ನೋಡಿ, ಇದು ಮೆಂತ್ಯ ಸೊಪ್ಪು, ಇದನ್ನು ನಾನೇ ಬೆಳೆದಿರೋದು. ಯಾಕಂದ್ರೆ ನನಗೆ ಬೇಸರ ಆದಾಗ ನಾನು ಗಿಡನ ಅಂದರೆ ಇಷ್ಟಪಡ್ತೀನಿ, ನಾನು ಬೆಳೆಸ್ತೀನಿ, ಹಾಗೆ ನಿಮಗೂ ತಿಳಿಸ್ತಾ ಇದ್ದೀನಿ.
ಮನೆಯಲ್ಲೇ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ಈ ರೀತಿ ಒಂದು ಎಕ್ಸಸೈಸ್ ಆದಂಗೂ ಆಗುತ್ತೆ, ನಾವು ಬೆಳೆದಂಗೂ ಆಗುತ್ತೆ, ಟೈಮ್ ಪಾಸು ಆಗುತ್ತೆ. ಮತ್ತು ನಾನು ಈ ಪಪ್ಪಾಯ ಎಲೆ ತಂದಿರೋದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ, ಯಾತಕ್ಕೆ ತಂದಿದ್ದೆ ಅಂದ್ಬಿಟ್ಟು. ನೋಡಿ, ಅದರಲ್ಲೂ ಒಂದೊಂದು ಸೊಪ್ಪು ಸೇರ್ಕೊಂಡ್ಬಿಟ್ಟಿತ್ತು. ಮತ್ತೆ ನಾನು ಪೂಜೆಗೆ ನಾನು ಹೂವು ಕೊಂಡ್ಕೊಳ್ಳೋದೇ ಇಲ್ಲ, ಡೈಲಿ ಪೂಜೆಗೆ ನನಗೆ ಹೂವು ಬೇಕೇ ಬೇಕು. ಅದರಿಂದ ನಾನು ಕಿತ್ತು ಹೂವನ್ನೇ ಇಟ್ಟು ಪೂಜೆ ಮಾಡ್ತೀನಿ. ನನಗೆ ಡೈಲಿ ಇಷ್ಟು ಹೂ ಸಿಗುತ್ತೆ, ಅದರಿಂದ ನನಗೆ ಖುಷಿ ಕೊಡುತ್ತೆ. ಅದು ಕೊಡುತ್ತೆ ಅಂದ್ಬಿಟ್ಟು ನಾನು ಸಂಭ್ರಮಿಸೋದಲ್ಲ, ನಾನು ಬೆಳೆದಿರೋದು, ನಾನು ಶ್ರಮವಹಿಸಿ ಮಾಡಿರೋದು, ನಾನು ಕಿಚನ್ ವೇಸ್ಟನ್ನು ವೇಸ್ಟ್ ಮಾಡ್ದೇನೆ ನಾನು ಬೆಳೆಸ್ತಾ ಇರೋದು. ಇದು ಗೋಣಿ ಸೊಪ್ಪು ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಈ ಥರ ಎಲ್ಲ ನಾವು ಸಾಮಾನ್ಯವಾಗಿ ಹುಡ್ಕೊಂಡು ಹೋಗಿ ಸೊಪ್ಪು ಸಿಗುತ್ತಾ ಅಂತ ಕೇಳೋದಕ್ಕಿಂತ ಸಿಕ್ಕಿದ್ರೆ ಸಂತೋಷ, ಸಿಕ್ಕಿಲ್ಲ ಅಂದರೆ ನಾವೇ ನಮ್ಮ ಪಾಟಲ್ಲಿ ಅಷ್ಟಕ್ಕೆ ತಾನೇ ಬೆಳೆದ್ಬಿಟ್ಟಿರುತ್ತೆ. ಒಂದ್ಸಲಿ ಸಾಕದು. ಇಲ್ಲ ನಮ್ಮ ಸೊಪ್ಪಲ್ಲಿ ಏನಾದ್ರೂ ಬಂದಿತ್ತು ಅಂದ್ರೆ ಹಾಗೆ ಬೆಳೆದ್ಬಿಡುತ್ತೆ ಸ್ನೇಹಿತರೆ. ಹೀಗಾಗಿ ನೋಡಿ, ಈ ಹೂವಕ್ಕೆ ಯಾಕೋ ಏಟಾಗ್ಬಿಟ್ಟಿದೆ, ಸರಿಯಾಗಿ ಬೆಳೆದಿಲ್ಲ. ಇದೆಲ್ಲ ನೋಡಿ ನನಗೆ ಇಷ್ಟು ಸಿಕ್ಕಿದ್ರೆ ಸಾಕು ಮುಡಿಲಿಕ್ಕೆ ಡೈಲಿ. ಕಾಕಡದಾಗ್ಲಿ, ಕನಕಾಂಬರ ಆಗಲಿ, ಮಲ್ಲಿಗೆ ಆಗಲಿ, ರೋಸ್ ಆಗಲಿ, ಸೇವಂತಿಗೆ ಆಗಲಿ ನನ್ಗೆ ಸಿಗುತ್ತೆ, ಪೂಜೆಗೆ ಸಿಗುತ್ತೆ. ಇದು ನಮ್ಗೆ ಒಂದು ಸಿಗ್ಲಿ, ಎರಡು ಸಿಗ್ಲಿ, ನಿಮಗೆ ಜಾಸ್ತಿ ಸಿಗುತ್ತೆ ಅಂದ್ರೆ ಸಂತೋಷ. ಅದಕ್ಕೆ ನನಗೇನು ಬೇಸರ ಇಲ್ಲ. ನೋಡಿ, ಈ ಸೇವಂತಿಗೆ ಈಗ ಮುಟ್ಟಿದ್ರೆ ಸಾಕು, ಹಾಗೆ ಕಟ್ಟಾಗೋಯ್ತು, ಲ್ಯಾವೆಂಡರ್ ಕಲರು ಬೇಸರ ಆಗೋಯ್ತು, ಮೊಗ್ಗು ಸಮೇತ ಬಂದ್ಬಿಡ್ತು. ಇನ್ನೇನು ಅಲ್ಲಿಡೋದು ಅಂದ್ಬಿಟ್ಟು ತೊಗೊಂಡು ಬಂದ್ಬಿಟ್ಟೆ. ಅದು ಇನ್ನೂ ದೊಡ್ಡದಾಗ್ಲಿ ಅಂದ್ಬಿಟ್ಟು. ನೋಡಿ, ಹೀಗೆ ಕನಕಾಂಬ್ರ ಆಗಲಿ, ನಾಗಮಲ್ಲಿಗೆ ಆಗಲಿ, ಶಂಖಪುಷ್ಪ ಡೈಲಿ ಜ್ಯೂಸ್ ಮಾಡ್ಕೊಂಡು ಕುಡಿತೀವಿ, ಸಾಕಷ್ಟು ಹೂ ಸಿಗುತ್ತೆ ಸ್ನೇಹಿತರೆ. ಇದು ನಮ್ಮ ಖುಷಿ. ಎರಡು ಹೂವ ನಾಲ್ಕು ಹೂವ ಅಂತಲ್ಲ, ಎರಡೇ ಸಿಗ್ಲಿ ಒಂದೇ ಸಿಗ್ಲಿ, ಅದು ನಮ್ಮ ಖುಷಿ ಸ್ನೇಹಿತರೆ. ಅದನ್ನ ಬೇರೆಯವರು ಎಷ್ಟೇ ಹಂಚ್ಕೊಂಡ್ರು ಅವ್ರಿಗೆ ಗೊತ್ತಾಗೋದಿಲ್ಲ. ಅವರು ಆ ರೀತಿ ನಡ್ಕೊಂಡಾಗ ಆ ರೀತಿ ಅವ್ರ ಪಾಟಲ್ಲಿ ಬೆಳೆದು, ನಾನೇನು ಇದೇನು ನೆಲದಲ್ಲಿ ಹಾಕಿಲ್ಲ, ಪಾಟಲ್ಲಿ ಅಷ್ಟೇ ಬೆಳೀತಾ ಇರೋದು, ಅಷ್ಟ್ರಲ್ಲಿ ಅಷ್ಟು ಸಿಗುತ್ತೆ. ಮತ್ತೆ ನಾನು ಹೊರಗಡೆ ಗೊಬ್ಬರ ಏನೂ ತರಲ್ಲ ಸ್ನೇಹಿತರೆ, ಎಲ್ಲ ಕಿಚನ್ ವೇಸ್ಟಲ್ಲೇ ಹಾಕ್ತೀನಿ. ನಾನು ನನ್ನ ಹತ್ರ ಸಾಕಷ್ಟು ಹಿಂದೆ ಪಾಟ್ಗಳನ್ನ ಇಟ್ಟಿದ್ದೆ, ಆ ಪಾಟ್ಗಳಲ್ಲೇ ನಾನು ಮಾಡ್ತಾ ಇದ್ದೀನಿ. ಇವಾಗೇನು ಹೆಚ್ಚಿಗೇನು ಪಾಟ್ಗಳು ತರಲ್ಲ. ಮತ್ತೆ ನೀವು ಕೆಲವೊಂದಷ್ಟು ವಿಡಿಯೋಗಳಲ್ಲೇ ಹೇಳಿದ್ದೀರಾ ಕಸದಿಂದ ರಸ ಅಂದ್ಬಿಟ್ಟು. ಹೌದು ಸ್ನೇಹಿತರೆ, ಡಬ್ಬಗಳಾಗ್ಲಿ ಏನ್ ಸಿಗುತ್ತೋ ಅದ್ರಲ್ಲೇನೆ ನಾನು ಬೆಳೆಸ್ತೀನಿ. ಉಳಿಸ್ಬೇಕು ಸ್ನೇಹಿತರೆ, ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ ಮಾಡೋಕ್ಕಾಗಲ್ಲ. ಕಷ್ಟಪಟ್ಟು ದುಡ್ದವ್ರಿಗೆ ಗೊತ್ತಿರುತ್ತೆ. ಬೇರೆಯವ್ರ ಆಸ್ತಿಯಲ್ಲಿ ಜೀವನ ಮಾಡ್ತಾ ಇಲ್ಲ, ಏನು ಇಲ್ಲ. ನಾವು ಕಷ್ಟಪಡ್ತೀವಿ, ನಮ್ಗಿದು ಇಷ್ಟ ಆಗುತ್ತೆ. ನಮ್ಗೆ ಸುಮ್ಮನೆ ಯಾವುದು ಬೇರೆ ದುಡ್ಡುಗಳು ಬರಲ್ಲ ಸ್ನೇಹಿತರೆ, ಕಷ್ಟಪಟ್ರೆ ಅಷ್ಟೇ ನಮಗ್ ಬರೋದು. ಅದರಿಂದ ನಾವು ಈ ರೀತಿನೇ ಮಾಡ್ತೀವಿ. ಬ್ಯಾಡ್ ಕಮೆಂಟ್ಸ್ನ ಅವ್ರಿಗೆ ಉತ್ತರ ಕೊಟ್ಟಿದ್ದೀನಿ ಅನ್ಕೊಂತೀನಿ. ನೋಡಿ, ಗಾಣಿಕೆ ಸೊಪ್ಪು ಈ ರೀತಿ ಬೇರೆ ಬೇರೆ ಪಾಟ್ಗಳಲ್ಲಿ ಅಲ್ಲೊಂದು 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 ಬಿಟ್ಟಿರುತ್ತೆ. ಅದನ್ನೇ ನಾನು ಎಲ್ಲ ಕಟ್ ಮಾಡಿದ್ರು ನನಗೆ ಒಂದು ಕಟ್ಟೇನು ಎರಡು ಕಟ್ ಸಿಗುತ್ತೆ, ಅಷ್ಟು ಸೊಪ್ಪು ಸಿಗುತ್ತೆ. ನೋಡಿ, ಇದೇ ರಾಜಗಿರಿ ದಂಟು, ಇದು ಬಲಿತಾ ಇದೆ, ಜೊತೆಗೆ ಬೀಜ ಆಗೋದ್ರಲ್ಲಿದೆ. ಅಷ್ಟು ಬೀಜ ಆದ್ರೂ ಸಾಕು ಸ್ನೇಹಿತರೆ, ಅಲ್ಲಿ ಇಲ್ಲಿ ಸಿಡಿದ್ಬಿಟ್ಟು ನೀಟಾಗಿ ಆದಷ್ಟಾಗ ಅದೇ ಬೆಳೆದ್ಬಿಟ್ಟಿರುತ್ತೆ. ನಾನೇನು ಬೆಳೆಸ್ಬೇಕನ್ನೋ ಅವಶ್ಯಕತೆನೇ ಇಲ್ಲ ಸ್ನೇಹಿತರೆ. ನೋಡಿ, ಇಲ್ಲೊಂದು ಪಾಟು ಅಲ್ಲೊಂದು ಪಾಟಲ್ಲೆಲ್ಲ ಈ ರೀತಿ ಗಾಣಿಕೆ ಸೊಪ್ಪು ಬರುತ್ತೆ. ಆ ಗಾಣಿಕೆ ಸೊಪ್ಪು ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಅದನ್ನ ನಾವು ಬೆಳೆಸ್ಬಿಟ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೇದಾಗ್ಲಿ ಅಂತ ತಿಂತೀವಲ್ಲ, ಆ ಸಂಭ್ರಮನೇ ಬೇರೆ. ಕಮೆಂಟ್ಸ್ ಮಾಡೋಕ್ಕೆ ಏನು ಬೇಕಾದರೂ ಮಾಡ್ತೀರಾ, ಕೈಯಲ್ಲಿ ಮೊಬೈಲ್ ಇರುತ್ತೆ, ಟೈಪ್ ಮಾಡ್ತೀರಾ, ಕಳಿಸ್ಬಿಡ್ತೀರಾ. ಖುಷಿನ ಅನ್ನೋದು ಹಂಚ್ಕೊಳ್ಬೇಕು. ನೋಡಿ, ಈ ಗುಂಪಲ್ಲಿ ಎಷ್ಟೊಂದು ಬಂದ್ಬಿಟ್ಟಿದೆ. ಇದನ್ನೆಲ್ಲ ನಾನು ಕಿತ್ಕೊಂಡು ಗಂಟು ಮಾಡಿ, ಅಂದರೆ ಒಂದು ಕಟ್ಟಾಗ್ಲಿ ಎರಡು ಕಟ್ಟಾಗ್ಲಿ, ನಾನು ಅದನ್ನು ಎಷ್ಟು ಬೇಕೋ, ನಾನು ನನ್ನ ಮನೆಗೆ ಎಷ್ಟು ಬೇಕೋ ಅಷ್ಟನ್ನು ಕಿತ್ಕೊಂಡು ನಾನು ಸಾಂಬಾರು ಮಾಡ್ತೀನಿ. ನೋಡಿ, ಇದರಲ್ಲೇ ನನಗೆ 2-3 ಥರ ಸೊಪ್ಪು ಇಲ್ಲೇ ಸಿಕ್ಬಿಡುತ್ತೆ. ಅವಾಗವಾಗ ನನಗೆ ವಾರಕ್ಕೆ 2-3 ಬಾರಿ ನನ್ನ ಗಾರ್ಡನ್ನಲ್ಲೇ ಬಿಟ್ಟಿರುವಂತಹ ಸೊಪ್ಪಾಗಲಿ, ತರಕಾರಿ ಆಗಲಿ, ಹೂವು ಆಗಲಿ, ನಾನು ಹೊರಗಡೆ ಕೊಂಡ್ಕೊಳ್ಳೋಕ್ಕಿಂತ ನನ್ನ ಗಾರ್ಡನ್ನಲ್ಲಿ ಬಿಟ್ಟಿರುವಂತಹ ಹೂವಾಗಲಿ, ಹಣ್ಣಾಗಲಿ, ತರಕಾರಿ ಆಗಲಿ, ನಾನು ಇದನ್ನೇ ಇಷ್ಟಪಡ್ತೀನಿ, ತಗೊಳ್ತೀನಿ, ತಿಂತೀನಿ. ಅದು ನನ್ನ ಇಷ್ಟ. ನಿಮಗೆ ಅಯ್ಯೋ ಒಂದು ಸಿಕ್ತು, ಎರಡು ಸಿಕ್ತು, ಇಷ್ಟು ಸಿಕ್ತು, ಅಷ್ಟು ಸಿಕ್ತು, ಇದಕ್ಕೆ ಸಂಭ್ರಮ ನೋಡೋಕ್ಕಾಗಲ್ಲ ಅನ್ಬೇಡಿ. ಅಂದ್ರೂ ಸಂತೋಷ, ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ, ಅದು ನನ್ನಿಷ್ಟ, ನನ್ನ ಒಂದಿದು. ಕೆಲವರೆಲ್ಲ ಎಷ್ಟು ಜನ ಕಮೆಂಟ್ಸ್ ಮಾಡ್ತಾರೆ, ನೋಡ್ ಕಲೀರಿ. ಸುಮ್ಮನೆ ಏನೋ ಕಮೆಂಟ್ಸ್ ಮಾಡೋದು ಅಷ್ಟೊಂದು ಒಳ್ಳೇದಲ್ಲ, ಚೆನ್ನಾಗಿರಲ್ಲ. ಎಲ್ಲಾರು ಕಷ್ಟಪಟ್ಟೆ ಮೇಲ್ ಬರೋದು, ಮೇಲ್ ಬರ್ಬೇಕಂತ ಏನಿಲ್ಲ, ಸಾಕು ಸಾಕಪ್ಪ ನಮಗೆ ಸಮಾಧಾನವಾಗಿ ಜೀವನ ಮಾಡಬೇಕು. ತುಂಬ ಆಡಂಬರ ಜೀವನ ನಮ್ಗೇನು ಇಷ್ಟ ಇಲ್ಲ, ಸಾಕು. ಮಧ್ಯಂತರ ಜೀವನದಲ್ಲಿ ಊಟಕ್ಕೆ ಇದ್ರೆ ಸಾಕು, ಊಟ, ಬಟ್ಟೆ, ಮಲ್ಗೋಕೊಂದು ಜಾಗ ಇದ್ರೆ ಸಾಕು ಸ್ನೇಹಿತರೆ. ಕಮೆಂಟ್ಸ್ ಉತ್ತರ ಕೊಟ್ಟಿದ್ದೀನಿ.